ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಒಂದು ಸಪೋರ್ಟ್ ಖಂಡಿತವಾಗಲೂ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಗೈಸ್, ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು, ಓಕೆ, ಸೊ ನಿಮ್ಮ ಒಂದು ಪರ್ಸನಿನ ಒಂದು ಕರೆಂಟ್ ಎಮೋಷನ್ಸ್, ಒಂದು ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನಿದೆ. ಯಾಕಂದರೆ ನೋಡಿ, ಎಷ್ಟೋ ಜನ ಅವರು ನಿಮ್ಮ ಮೆಸೇಜ್ಗಳಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮ ಜೊತೆ ಮಾತುಕತೆ ಅಂತಕ್ಕಂಥದ್ದು ಅವರು ಸರಿಯಾಗಿ ಮಾಡ್ತಾ ಇರಲ್ಲ. ಸೊ ನಿಮಗೆ ಕೆಲವೊಮ್ಮೆ ಏನಾಗುತ್ತೆ, ಅನುಮಾನ ಬರ್ತಕ್ಕಂಥದ್ದಿಲ್ಲ, ಅವ್ರು ಬೇರೆಯವ್ರ ಜೊತೆ ಯಾರಾದರೂ ಇದ್ದಾರಾ, ಥರ್ಡ್ ಪರ್ಸನಿಂದ ಏನಾದರೂ ಇವರು ಈ ಥರ ಬದಲಾಗಿದ್ದಾರಾ? ಸೊ ಈ ಥರ ಹಲವಾರು ಡೌಟ್ಸ್ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಮ್ಮ ಒಂದು ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಆ ಥರ ಎನರ್ಜೀಸ್ ಏನಾದರೂ ಇದೆಯಾ ನಿಮ್ಮ ಪರ್ಸನ್ ಬಗ್ಗೆ? ಸೊ ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದರ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಓಕೆ, ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ. ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್, ಪ್ರೋತ್ಸಾಹ ಇದೇ ಥರ ಇರಲಿ. ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಸಂಪರ್ಕ ಮಾಡ್ಬೋದು. ಸೊ ಬನ್ನಿ ವಿಡಿಯೋವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೆ ಅವರನ್ನ ನೀವು ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ಮೈಂಡಲ್ಲಿ ಅವರನ್ನು ನೆನಪಿಸ್ಕೋತಾ, ಅವರನ್ನು ವಿಜುವಲೈಸ್ ಮಾಡ್ತಾ, ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ, ಅವರ ಒಂದು ಕರೆಂಟ್ ಫೀಲಿಂಗ್ಸ್ ನಿಮಗೋಸ್ಕರ ಯಾವ ಥರ ಇದೆ, ಯಾಕೆ ಅವರು ನೀವೆಷ್ಟೇ ಪ್ರಯತ್ನ ಪಟ್ಟರು ಸರಿಯಾಗಿ ಮಾತುಕತೆ ಅಂತಕ್ಕಂಥದ್ದು ಯಾಕೆ ಮಾಡ್ತಾ ಇಲ್ಲ, ನೋ ಕಮ್ಯುನಿಕೇಷನ್ ಝೋನಲ್ಲಿ ಯಾರೆಲ್ಲ ಇದ್ದೀರಾ, ದಯವಿಟ್ಟು ನೀವು ಸ್ಕಿಪ್ ಮಾಡ್ದೇನೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕಾಗಿದೆ. ಓಕೆ, ಸೊ ಆಲ್ರೆಡಿ ನೋಡಿ ಎನರ್ಜಿ ಸ್ಪಿಕ್ ಆಗ್ತಾ ಇದೆ. ಥಿಂಕ್ ಮಾಡಿ, ನಿಮ್ಮ ಪರ್ಸನ್ ಬಗ್ಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಪರ್ಸನ್ ಎದುರುಗಡೆ ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಸಂಪರ್ಕ ಮಾಡ್ತಾ ಇದ್ದೀನಿ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ let's see ನಿಮ್ಮ ಒಂದು ವ್ಯಕ್ತಿಯ ಒಂದು ಎಮೋಷನ್ಸ್, ಒಂದು feelings. Okay, so current feelings, ಫ್ಯೂಚರಲ್ಲಿ ಏನಾಗುತ್ತೆ ಅದು ನೋಡೋಣ ನಾವು. So near future three months ಎನರ್ಜೀಸ್ನ ಸಹ ನಾನು ಹೇಳ್ತೀನಿ ನಿಮಗೆ, ಮುಂದೆ ಏನಾಗುತ್ತೆ, ತ್ರೀ ಮಂತ್ಸ್ ಎನರ್ಜೀಸ್ ಯಾವ ಥರ ಇರುತ್ತೆ. ಓಕೆ, ಎಷ್ಟು ಚೆನ್ನಾಗಿ ಬಂತು ನೋಡಿ. Okay guys, so these are the energies. Okay, so current ಫೀಲಿಂಗ್ಸನ್ನು ನೋಡೋದಾದರೆ ಎಸ್ಪೆಷಲಿ ನಿಮ್ಮ ಪರ್ಸನ್ಗೆ ಸಿ ಐಸೋಲೇಷನಲ್ಲಿದ್ದಾರೆ, ಮಾತುಕತೆ ಅಂತಕ್ಕಂಥದ್ದು ನಡೀತಾ ಇಲ್ಲ, ಕಮ್ಯುನಿಕೇಷನ್ ಆಗ್ತಾ ಇಲ್ಲ ನಿಮ್ಮ ಇಬ್ಬರ ನಡುವೆ. ಆ್ಯಂಡ್ ನಾನು ಹೇಳ್ದಂಗೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಅವ್ರ ಕಡೆಯಿಂದ ಸರಿಯಾದ ಒಂದು ರೆಸ್ಪಾನ್ಸ್ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇವ್ರಿಗೆ ಹೇಗಪ್ಪ ಅಂತಾನೆ, ಜೀವನನೇ ಬೇಡ ನನಗೆ, ಜೀವನನೇ ನಶ್ವರ, ಎಲ್ಲರೂ ನನಗೆ ಮೋಸ ಮಾಡೋರೇ ಸಿಗ್ತಾರೆ ಅನ್ನೋ ಒಂದು ಭ್ರಮೆನಲ್ಲಿ ಈ ವ್ಯಕ್ತಿ ಇದ್ದಾರೆ. ಆದರೆ ಇವರು ಏನು ಮಾಡಬೇಕು ಅಂತಾರೆ, ಆ ಭ್ರಮೆಯನ್ನು ಬಿಟ್ಟು ಇವ್ರ ಕೈಯಲ್ಲಿ ಇರ್ತಕ್ಕಂಥ ಒಂದು ಬೆಳಕೇನಿದೆ, ಆ ಒಂದು ದಾರಿ ಏನಿದೆ, ಅಥವಾ ಇವರು ನಂಬುವಂಥ ದೈವದಿಂದ ಒಂದು ಬರ್ತಕ್ಕಂಥ ಒಂದು ಅನುಗ್ರಹವನ್ನು ಇವರು ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ. ಸಿ ಎಷ್ಟೋ ಸಲ ನಮ್ಗೆ ಏನಾಗುತ್ತೆ, ನಾವು ತುಂಬ ಬೇಸರದಲ್ಲಿದ್ದಾಗ ಏನೋ ಒಂದು ರೂಪದಲ್ಲಿ ನಮಗೆ ಸೂಚನೆಗಳಂತಕ್ಕಂಥದ್ದು ಸಿಗ್ತಾ ಹೋಗುತ್ತೆ ಅಲ್ವಾ? ಸೊ ಅದೇ ಥರ ಈ ವ್ಯಕ್ತಿ ಸಹ ತಮ್ಮ ಲೈಫಲ್ಲಿ ಎಷ್ಟೇ ಜಿಗುಪ್ಸೆ, ಎಷ್ಟೇ ಒಂದು ಸ್ಯಾಡ್ನೆಸ್ ಇದ್ರೂ ಒಂದಲ್ಲ ಒಂದು ರೂಪದಲ್ಲಿ ಇವ್ರಿಗೆ ಸಹಾಯ ಅಂತಕ್ಕಂಥದ್ದು ಲೈಫಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ. ಅದನ್ನು ಇವರು ತುಂಬ ಸೂಕ್ಷ್ಮವಾಗಿ ಅದನ್ನು ಇಂಪಾರ್ಟೆನ್ಸ್ ಕೊಟ್ಟು ಗ್ರಹಿಸಬೇಕಾಗತ್ತೆ. ಸಿ ನೀವು ಸಲ ಎಷ್ಟೋ ಸಲ ಹೇಳ್ತಿರ್ತೀರ ನಿಮ್ಮ ಪರ್ಸನ್ಗೆ, ಅವ್ರೇನಾದರೂ ತಪ್ಪು ದಾರಿ ಹಿಡಿದ್ರೆ ಅಥವಾ ಏನಾದರೂ ನಿಮ್ಮ ಜೊತೆ ಸರಿಯಾಗಿ ವ್ಯವಹಾರ ಮಾಡ್ತಿಲ್ಲ ಅಂತಾರೆ, ನೀವು ಎಷ್ಟೋ ಸಲ ಅವ್ರಿಗೆ ವಾರ್ನ್ ಸಹ ಮಾಡಿದ್ದೀರಾ, ಇಲ್ಲ ನೀವು ಈ ಥರ ಇರಬಾರ್ದು, ಈ ಥರ ತಪ್ಪು ಅಂತ. ನೀವು ಸಹ ಎಷ್ಟೋ ಸಲ ಅವ್ರನ್ನ ತಿದ್ದಿ ಬುದ್ಧಿ ಹೇಳೋದಕ್ಕೆ ತುಂಬಾ ಟ್ರೈ ಮಾಡಿದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಆ ಒಂದು ಏನೋ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದಿಲ್ಲ, ಒಂದು ಬೇಸರ ಅಂತಕ್ಕಂಥದ್ದು ತುಂಬಾ ಇದೆ ಅವರ ಒಂದು ಲೈಫಲ್ಲಿ ಅಂತ ಹೇಳಬಹುದು. ಓಕೆ, ಆ್ಯಂಡ್ ಆ ಒಂದು ಪರ್ಸನ್ಗೆ ಹೇಳಬೇಕು ಅಂತಂದರೆ, ಓಕೆ, ನಾನು ಅವರು ಹೇಳಬೇಕು ಅಂದರೆ ಕಣ್ ನೆಗೆಟಿವಿಟಿನ ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ನೆಗೆಟಿವಿಟಿ ಅಂತಕ್ಕಂಥದ್ದು ಇವರ ಮೈಂಡಲ್ಲಿ ಹೊಕ್ಕಿಬಿಡುತ್ತೆ ಕೆಲವೊಮ್ಮೆ. ಹಾಗಾಗಿ ನೀವು ನಾವು ನೋಡ್ಬೋದು ಬೇಕಿದ್ರೆ, ಅವರು ಒನ್ ಟೈಮ್ ಇದ್ದಂಗೆ ಇನ್ನೊಂದು ಟೈಮ್ ಇರೋದಿಲ್ಲ. ತುಂಬ ಬೇಗ ಫ್ರೀಕ್ವೆಂಟಾಗಿ ಅವ್ರ ಮೈಂಡನ್ನು ಬದಲಾಯಿಸ್ಕೋತಾ ಇರ್ತಾರೆ. ಕೆಲವೊಮ್ಮೆ ಹೇಳ್ತಾರೆ ನೀನೇ ನನ್ನ ಸರ್ವಸ್ವ, ನೀನು ಇಲ್ಲದೆ ನನ್ನ ಜೀವನನೇ ಇಲ್ಲ ಅಂತಾರೆ. ಬಟ್ ಮಾರನೇ ದಿವಸ ಬ್ಲಾಕೇ ಮಾಡಿಬಿಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಡೌಟ್ ಶುರು ಆಗುತ್ತೆ, ಓಕೆ ಥರ್ಡ್ ಪರ್ಸನ್ ಇದ್ದಾರಾ ಅಥವಾ ಆ ಇನ್ಫ್ಲೂಯೆನ್ಸಿಂದ ಇವ್ರು ಏನಾದ್ರು ಈ ಥರ ಆಡ್ತಿದ್ದಾರಾ ಅಂತ ನಿಮಗೆ ಸಾಕಷ್ಟು ಡೌಟ್ಸ್ ಬರುತ್ತೆ. ಸೊ ಅದು ಇನ್ಫ್ಲೂಯೆನ್ಸ್ ಅಂತ ಅಲ್ಲ, ಬಟ್ ಏನಂದರೆ ಇವರ ಮೈಂಡ್ ಏನಿದೆ ಅಲ್ಲ, ಆಗಾಗ ಇವ್ರನ್ನ ಕಂಟ್ರೋಲ್ ತಪ್ಪಿಸುತ್ತೆ ಅಂತ ಹೇಳ್ಬೋದು. ಅಂದರೆ ಇವರಲ್ಲಿ ಇರ್ತಕ್ಕಂಥ ಒಂದು ನೆಗೆಟಿವಿಟಿ, ಇವಾಗ ಒಂದು ಮನುಷ್ಯ ಅಂತ ತಗೊಂಡಾಗ ಎರಡೂ ಇರುತ್ತೆ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಶೇಡ್ ಎರಡೂ ನಮ್ಮೊಳಗಡೆನೆ ಇರುತ್ತೆ. ಆಗ ನಾವು ಅದನ್ನು ಯಾವುದನ್ನ ನಾವು ಇಂಪಾರ್ಟೆನ್ಸ್ ಕೊಟ್ಟು ಆ ಒಂದು ಏನೋ ಪಾಸಿಟಿವ್ ಅಥವಾ ನೆಗೆಟಿವ್ ಅದನ್ನು ಬೆಳೆಸ್ತೀವಿ ಅಲ್ಲ, ಅದ್ರ ತಕ್ಕನಂಗೆ ನಮ್ಮ ಜೀವನ ಶೈಲಿ ರೂಪುಗೊಳ್ತಾ ಇರುತ್ತೆ. ಸೊ ಇಲ್ಲಿ ಸಹ ಅವರು ಏನಂದ್ರೆ ಒಂದು ಕಾನ್ಫಿಡೆನ್ಸಲ್ಲಿ ಹೋಗ್ತಿರ್ತಾರೆ, ಆದರೆ ಕೆಲವೊಂದು ವಿಚಾರಗಳು ಇವ್ರಿಗೆ ತುಂಬಾನೇ ಅಟ್ರಾಕ್ಟ್ ಮಾಡುತ್ತೆ. ಓಕೆ, ಸೊ ಅವಾಗ ಏನಾಗುತ್ತೆ, ಇವ್ರು ಕರೆಕ್ಟಾಗಿ ಆ್ಯಂಡ್ ಇವ್ರು ಏನಪ್ಪ ಅಂತಾರೆ, ಯಾವುದೇ ಒಂದು ನಿರ್ಧಾರ ಇದ್ರೂ ಸ್ವಲ್ಪ ತಾಳ್ಮೆಯಿಂದ ತಗೊಳ್ಬೇಕಾಗತ್ತೆ. ಕೆಲವೊಮ್ಮೆ ತುಂಬ ಬೇಗವಾಗಿ ತಗೊಳ್ಳೋದು ಅಥವಾ ಸುಮ್ಮನೆ ಬ್ಲೈಂಡಾಗಿ ಯಾರನ್ನು ನಂಬಿ ಬಿಡ್ತಕ್ಕಂಥದ್ದು. ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ತುಂಬ ಮೋಸಕ್ಕೆ ಇವರು ಒಳಗಾಗ್ತಾರೆ ಅಂತ ಹೇಳ್ಬೋದು. ಬಟ್ ಎಸ್, ನಿಮ್ಮ ಒಂದು ಪರ್ಸನ್ಗೆ ಹೇಳಬೇಕು ಅಂತಂದರೆ ಒಂದು ಒಳ್ಳೆ ಫ್ಯೂಚರನ್ನು ಇವ್ರು ನೋಡ್ತಾ ಇದ್ದಾರೆ. ನಿಮ್ಮ ಒಂದು ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಒಳ್ಳೆ ಬದುಕನ್ನು ನಾನು ಕಟ್ಕೋಬೇಕು ಅಂತ ತುಂಬಾ ಒಂದು ರೀತಿ ಏನೋ ಆಲೋಚನೆ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಆ ಛಲ ಅಂತಕ್ಕಂಥದ್ದು ಪರ್ಸನಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್ಪೆಷಲಿ ನಾನು ಒಳ್ಳೆ ಹೆಸರು ಮಾಡಬೇಕು, ನೇಮ್ ಫೇಮ್, ಜನ ನನ್ನನ್ನು ಗುರುತಿಸ್ಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳು ತುಂಬಾ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಟ್ the same time ಏನಪ್ಪ ಅಂತಂದರೆ, ಇವರು ಯಾವಾಗಲೂ ಆ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲೇ ಇರ್ತಾರೆ. ಬಟ್ ಪ್ರೋಗ್ರೆಸ್ ಅಂತಕ್ಕಂಥದ್ದು ಸಹ ಮಾಡಬೇಕಾಗತ್ತೆ. ಸಿ, ಯಾವುದೇ ಒಂದು ವಿಚಾರ ಬರೀ ತಲೆಯಲ್ಲಿ ಇಟ್ಕೊಂಡಿದ್ರೆ ಆಗೋದಿಲ್ಲ, ನಾವು ಕರ್ಮವನ್ನು ಸಹ ಮಾಡಬೇಕಾಗತ್ತೆ. ಸೊ ಇವರು ಆ ಒಂದು ಪ್ಲ್ಯಾನ್ಸ್ ಏನಿದೆ ಅದನ್ನು ಆದಷ್ಟು ಬೇಗ ಇವರು ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. ರಿಲೇಷನ್ಶಿಪ್ಪಲ್ಲೂ ಬಹಳ ಕನ್ಫ್ಯೂಷನ್ ಇದೆ, ಇರಬೇಕಾ ಬೇಡವಾ, ಕಮಿಟ್ಮೆಂಟ್ ಕೊಡ್ಲಾ ಬೇಡವಾ, ಈ ಥರ ಯಾವಾಗಲೂ ಅವ್ರ ಮೈಂಡ್ ಅಂತಕ್ಕಂಥದ್ದು ಆ ಒಂದು ಎರಡು ವಿಚಾರದಲ್ಲೇನೆ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಅದರಿಂದ ಇವರು ಹೊರಗಡೆ ಬರಬೇಕಾಗಿದೆ. ಓಕೆ, ಆ್ಯಂಡ್ ಇವ್ರಿಗೂ ಸಹ ಹೇಳಬೇಕು ಅಂದರೆ ಒಂದು ಒಳ್ಳೆ ಐಷಾರಾಮಿ ಜೀವನ, ಹಣಕಾಸು, ಒಂದು ಒಳ್ಳೆ ಲೈಫ್ ಸ್ಟೈಲ್ನ ನಾನು ಕಟ್ಕೋಬೇಕು ಅನ್ನೋ ಒಂದು ಆಸೆ ಬಹಳಷ್ಟು ಇದೆ. ಒಂದು ತುಂಬ ಗೋಲ್ ಓರಿಯೆಂಟೆಡ್ ಪರ್ಸನ್ ಅಂತಾನೆ ಹೇಳ್ಬೋದು. ಸೊ ನೀವು ಸಹ ಅದೇ ಥರ ಇರಬೇಕು ಅಂತಾನೆ ಅವ್ರು ಬಯಸ್ತಾರೆ. ಸೊ ನೀವು ನೋಡ್ಬೋದು, ನಿಮ್ಮನ್ನ ಹೇಳಬೇಕು ಅಂದರೆ ಕೆಲಸದ ವಿಚಾರವಾಗಿ, ಓದಿಸೋ ವಿಚಾರವಾಗಿ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ ನಿಮ್ಮ ಪರ್ಸನ್. ಯಾಕಂದರೆ ಅವ್ರಿಗೆ ಗೊತ್ತು ದುಡ್ಡಿದ್ರೇನೆ ಎಲ್ಲ ಅಂತ ಒಂದು ಮೈಂಡ್ ಸೆಟ್ ಅವ್ರದ್ದಾಗಿರುತ್ತೆ. ನಾನು ಮನೆ ಮಾಡಬೇಕು, ಆಸ್ತಿ ಮಾಡಬೇಕು, ನಾನು ಒಳ್ಳೆ ಒಂದು ಲಕ್ಸುರಿಯಸ್ ಜೀವನವನ್ನು ನಾನು ನಡೆಸಬೇಕು, ಆಸೆ ಆಕಾಂಕ್ಷೆಗಳಂತಕ್ಕಂಥದ್ದು ತುಂಬ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇವರು ಸಹ ಫ್ಯೂಚರ್ನ ತುಂಬ ಸೀರಿಯಸ್ ಆಗಿ ತಗೋತಾ ಇದ್ದಾರೆ. ಕೆಲವೊಂದು ಇಂಪಾರ್ಟೆಂಟ್ ನಿರ್ಧಾರ ಅಂತಕ್ಕಂಥದ್ದನ್ನು ಅವರು ತುಂಬ ಶೀಘ್ರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಅವ್ರ ಹಣಕಾಸಿನ ವಿಚಾರವಾಗಿ, ನಿಮ್ಮ ಒಂದು ಪ್ರೀತಿ ವಿಚಾರವಾಗಿ ಹೇಗೆ ಇದನ್ನ ಮುಂದಕ್ಕೆ ತಗೊಂಡು ಹೋಗಬೇಕು ಅನ್ನೋ ಒಂದು ನಿರ್ಧಾರವನ್ನ ಅವರು ತುಂಬ ಬೇಗ ಮಾಡ್ತಾರೆ ಅಂತಾನು ಹೇಳ್ಬೋದು. Because ಆ ಮೈಂಡಲ್ಲಿ ಅವ್ರಿಗೆ ಇದೆಲ್ಲ ಯೋಚನೆಗಳು ಸಹ ಓಡ್ತಾ ಇದೆ. ಸಿ, ಫ್ಯೂಚರಲ್ಲಿ ನಿಮ್ಮ ಪ್ರೀತಿ ಏನಾಗುತ್ತೆ ಅಂತ ನೋಡೋದಾದ್ರೆ ಖಂಡಿತ ಪ್ರೀತಿಗೆ ಜಯ ಅಂತಕ್ಕಂಥದ್ದಿದೆ. Because six of pentacles card ಬಂದಿರೋದ್ರಿಂದ ಒಂದು ಅದ್ಭುತವಾದ ಒಂದು ಫ್ಯೂಚರ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬಹುದು. ಬಟ್ ಇಲ್ಲಿ ನೋಡ್ಬೋದು, ಎಲ್ಲಾನು ಪೆಂಟಿಕಲ್ ಕಾರ್ಡೇ ಬಂದಿರೋದ್ರಿಂದ ಸಿ ಸ್ಟೆಬಿಲಿಟಿ ಸಿಗುತ್ತೆ ನಿಮ್ಮ ಒಂದು ಪ್ರೀತಿಯಲ್ಲಿ, ಆದರೆ ಸ್ವಲ್ಪ ತಡವಾಗಿ ಸಿಗುತ್ತೆ. ಯಾಕಂದ್ರೆ ನಿಮ್ಮ ಪರ್ಸನ್ ನೋಡಿ ತುಂಬ ಲೇಟಾಗಿ ಕಮಿಟ್ಮೆಂಟ್ ಕೊಡ್ತಕ್ಕಂಥದ್ದು ಅಥವಾ ತುಂಬ ಡಿಲೇ ಮಾಡ್ತಾರೆ ಇವರು. ಸೊ ಹಾಗಾಗಿ ಫ್ಯೂಚರಲ್ಲಿ ಸಹ ಎಸ್ ಸಕ್ಸಸ್ ಇದೆ, ಬಟ್ ತುಂಬ ಡಿಲೇಡ್ ಸಕ್ಸಸ್ ಇರೋದ್ರಿಂದ ತುಂಬ ತಾಳ್ಮೆಯಿಂದ ನೀವು ಈ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಇದು ವರ್ಷಾನ್ಗಟ್ಲೆ ಸಹ ತಗೋಬೋದು ಕೆಲವೊಮ್ಮೆ. ಸೊ ನೋಡೋಣ ನಮ್ಮ ಏಂಜಲ್ ಗೈಡೆನ್ಸ್ ಈ ಒಂದು ವಿಚಾರವಾಗಿ ಏನು ಹೇಳ್ತಾರೆ ಅಂತ. ಸೊ ಡಿಯರ್ ಏಂಜಲ್ಸ್, ಯಾವ ಒಂದು ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. ಯಾವ ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. Okay, so within the next few months romance card popup ಆಗಿದೆ. ಆ್ಯಂಡ್ Listen to your intuition ಅಂತ ಸಹ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಸಿ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಆತ್ಮವನ್ನ ನಂಬಿ. ಓಕೆ, ನೀವೇನು ದೈವನ ನಂಬಿ ಪೂಜೆ ಮಾಡ್ತಾ ಇದ್ದೀರಾ, ಸೊ ಆ ದೈವವನ್ನ ನೀವು ನಂಬಿ. ಆ್ಯಂಡ್ ಕೆಲವೇ ತಿಂಗಳಲ್ಲಿ ಏನೋ ಒಂದು ಬದಲಾವಣೆ, ಒಂದು ರೊಮ್ಯಾನ್ಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ ವಾಪಸ್ಸು ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅದ್ಭುತ messages. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಅಥವಾ ಟ್ಯಾರೋ ಕಲಿಬೇಕು ಅಂತ ಇದ್ರೂ ಸಹ ಖಂಡಿತ ನೀವು ಅಪ್ರೋಚ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ತುಂಬ ಧನ್ಯವಾದಗಳು ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.